ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ರೇಖಾ ಗುಪ್ತಾ ಅವರ ದಿಲ್ಲಿಯ ಸರ್ಕಾರದ ಮುಂದೆ ಎರಡು ಮಹತ್ತರವಾದಂಥ ಸವಾಲುಗಳಿದ್ದಾವೆ. ಮೊದಲೇದು, ಕಳೆದ ಹತ್ತು ವರ್ಷಗಳಲ್ಲಿ ಆಮ್ ಆದ್ಮಿ ಪಾರ್ಟಿಯ ಸರ್ಕಾರ ಮಾಡಿರುವಂಥ ಅಪಸವ್ಯಗಳನ್ನು ಸರಿಪಡಿಸುವಂಥ ಕೆಲಸ. ಅದು ಸಾಧ್ಯ ಆಗಲಾರದಂಥ, ಅಸಾಧ್ಯವಾದಂಥ, ದುಸ್ಸಾಧ್ಯವಾದಂಥ ಕೆಲಸ. ಯಾಕೆಂದರೆ ಈಗ ಒಂದೊಂದಾಗಿ ಸಿ ಎ ಜಿ ವರದಿಗಳನ್ನು ತೆಗೆದಾಗ ಬರ್ತಾ ಇರುವಂಥ ಮಾಹಿತಿಯನ್ನು ನೋಡಿದರೆ ಸರ್ಕಾರದಲ್ಲಿರುವಂಥವ್ರು, ಈಗ ಯಾರೋ ಆಡಳಿತಕ್ಕೆ ಬಂದು ಕೂತಿದಾರಲ್ಲ ಭಾರತೀಯ ಜನತಾ ಪಾರ್ಟಿಯವರು, ಅವರು ಬೆಚ್ಚಿ ಬೀಳಬೇಕು. ಆ ರೀತಿಯ ವರದಿಗಳು ಒಂದೊಂದಾಗಿ ಹೊರಗಡೆ ಬರ್ತಾ ಇದ್ದಾವೆ. ಎರಡನೇದು, ಅಪಾರವಾದಂಥ ನಿರೀಕ್ಷೆಯನ್ನು ಇಟ್ಟುಕೊಂಡು ದಿಲ್ಲಿಯ ಜನ ಇವರಿಗೆ ಮತ ಹಾಕಿದ್ದಾರೆ. ಆ ಬೇಡಿಕೆಗಳನ್ನು, ಅವರ ಬೇಡಿಕೆಗಳನ್ನು ಈಡೇರಿಸಬೇಕಾದಂಥ ಅತಿ ದೊಡ್ಡದಾದಂಥ ಜವಾಬ್ದಾರಿ ಈಗ ಸರ್ಕಾರದ ಮೇಲಿದೆ. ಅರವಿಂದ್ ಕೇಜ್ರಿವಾಲ್ ಯಾವ ರೀತಿಯ ನೀಚ, ಎಂಥ ದುಷ್ಟ ಅಂದರೆ ಈತ ಈತ ಮಾಡಿದ ಒಂದು ಸಣ್ಣ ಉದಾಹರಣೆಯನ್ನು ಹೇಳ್ತೇನೆ. ಈತ world class C C T V facility vigilance ಇಡಿಸ್ತೇನೆ ದಿಲ್ಲಿಯಲ್ಲಿ ಅಂತ ಶುರು ಮಾಡಿದರು. ಇಡೀ ದಿಲ್ಲಿಗೆ ಒಂದು ಲಕ್ಷ ನಲವತ್ತು ಸಾವಿರ ಸಿ ಸಿ ಟಿ ವಿಯನ್ನು ನಾವು ಅಳವಡಿಸಿದ್ದೇವೆ ಅಂತ ಎಲ್ಲ ಕಡೆ ಪ್ರಚಾರವನ್ನು ಮಾಡಿದ್ರು. ವಾಸ್ತವವಾಗಿ ಒಂದು ಲಕ್ಷ ನಲವತ್ತು ಸಾವಿರಕ್ಕೆ ಇವರು ಅಳವಡಿಸಿರುವಂಥ ಒಟ್ಟು ಕ್ಯಾಮ್ರಾಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಕೇವಲ ಮತ್ತು ಕೇವಲ ನಲವತ್ತ ಎರಡು ಸಾವಿರ. ಬಿಲ್ ಆಗಿರೋದು, ಪೇಮೆಂಟ್ ಆಗಿರೋದು ಒಂದು ಲಕ್ಷ ನಲವತ್ತು ಸಾವಿರಕ್ಕೆ ಟೆಂಡರ್ ಆಗಿರೋದು, ಇನ್ಸ್ಟಾಲ್ ಆಗಿರೋದು ಇದು ಇಷ್ಟು. ಇದರ ದುರಸ್ತಿ ಕಾರ್ಯ ಎಷ್ಟಿದೆ ಅಂತ ಅದರ ಸಂಖ್ಯೆಯನ್ನು ಬೇರೆ ಹೇಳಬೇಕು. ಇಷ್ಟೇ ಆಗಿದ್ದರೆ ಮಾತು ಬೇರೆ. ಇದನ್ನು ಸೇರಿಸಿ ಇನ್ನೊಂದು ವಿಷಯ ಹೇಳಬೇಕು. ಏನಪ್ಪ ಅಂದರೆ, ದಿಲ್ಲಿಯ ಸರ್ಕಾರದಲ್ಲಿ ಈ ಬಾರಿ, ಇದರ ಹಿಂದಿನ ಬಾರಿ ಇದ್ದಂಥ ಎರಡು ಸಾವಿರದ ಇಪ್ಪತ್ತರ ಚುನಾವಣೆಯ ಸಂದರ್ಭದಲ್ಲಿ ಅರವತ್ತೆರಡು ಆಮ್ ಆದ್ಮಿ ಶಾಸಕರ ಆಯ್ಕೆಯಾಗಿದ್ದರು, ಎಂಟು ಜನ ಬಿ ಜೆ ಪಿಯವರಾಗಿದ್ದರು. ಎಂಟು ಜನ ಬಿ ಜೆ ಪಿ ಶಾಸಕರ ಕ್ಷೇತ್ರಗಳಿಗೆ ಒಂದೇ ಒಂದು ಸಿ ಸಿ ಟಿ ವಿಯನ್ನು ಅನುಷ್ಠಾನಗೊಳಿಸಿಲ್ಲ, ಅಳವಡಿಸಿಲ್ಲ. ನಿನ್ನೆ ವಿಧಾನಮಂಡಲದ ಅಧಿವೇಶನದ ಸಂದರ್ಭದಲ್ಲಿ ಈ ವಿಷಯವನ್ನು ವಿಧಾನಮಂಡಲದ ಎದುರಿಗೆ, ಸಭಾಧ್ಯಕ್ಷರ ಎದುರಿಗೆ ಹೇಳ್ತಾರೆ ಪ್ರವೇಶ್ ವರ್ಮಾ ಅವರು. ಪ್ರವೇಶ್ ವರ್ಮಾ, ವಿಜಯೇಂದ್ರ ಗುಪ್ತಾ. ವಿಜೇಂದ್ರ ಗುಪ್ತಾ ಕಳೆದ ಬಾರಿ ವಿಪಕ್ಷ ನಾಯಕನಾಗಿದ್ದಂಥ ಮನುಷ್ಯ. ಈತ ಪ್ರತಿ ಬಾರಿ ಏನಾದರೂ ಪ್ರಶ್ನೆ ಕೇಳಿದರೆ ಮಾರ್ಷಲ್ಗಳನ್ನ ಕರ್ಕೊಂಬಂದು ಅವ್ರನ್ನ ಎತ್ತಿ ಅನಾಮತ್ತಾಗಿ ಎತ್ತಿ ಹೊರಗಡೆ ಹಾಕುವ ಕೆಲಸವನ್ನ ಆಮ್ ಆದ್ಮಿ ಸರ್ಕಾರ ಮಾಡ್ತಾ ಇದ್ದದ್ದು. ಇದ್ದದ್ದು ಕೇವಲ ಎಂಟೇ ಜನ ಇವರು ಬಿ ಜೆ ಪಿಯವರು. ಇವರು ಇನ್ನೆಷ್ಟು ಗಲಾಟೆ ಮಾಡ್ಲಿಕ್ಕೆ ಸಾಧ್ಯ ರೀ? ಎಪ್ಪತ್ತು ಜನ ವಿಧಾನಮಂಡಲದಲ್ಲಿ ಕುತ್ಕೊಂಡಾಗ ಎಂಟು ಜನ ಏನು ಮಾಡ್ಲಿಕ್ಕೆ ಸಾಧ್ಯ? ಅದರಲ್ಲಿ ಈ ವಿಜೇಂದ್ರ ಗುಪ್ತಾ ಅಂತವ್ರನ್ನ ಅನಾಮತ್ತಾಗಿ ಎತ್ಕೊಂಡೋಗಿ ಹೊರಗಡೆ ಹಾಕ್ತಾ ಇದ್ರು ಅಂತ ನಿನ್ನೆ ವಿಜೇಂದ್ರ ಗುಪ್ತಾ ಹೇಳ್ತಾ ಇದ್ದಾರೆ. ಕಾಲ ಹೇಗೆ ಬಂದಿದೆ ಅಂದರೆ, ಯಾವ ವಿಜೇಂದ್ರ ಗುಪ್ತಾನ ಈ ರೀತಿ ಹೊರಗಡೆ ಕಳಿಸ್ತಾ ಇದ್ರು, ಇವತ್ತು ಆ ವಿಜೇಂದ್ರ ಗುಪ್ತಾ ಆಡಳಿತ ಪಕ್ಷದಲ್ಲಿ ಕೂತು ಅಧಿಕಾರ ನಡೆಸ್ತಾ ಇದ್ದಾರೆ.
ಈ ಯಾರ್ಯಾರೋ ಹೊತ್ತು ಇವ್ರನ್ನ ಇವ್ರ ಮೇಲೆ ದಬಾವಣೆ ಮಾಡಿದ್ರು, ದೌರ್ಜನ್ಯ ಮಾಡಿದರು, ಅವರೆಲ್ಲ ಹೊರಗಡೆ ಕೂತ್ಕೊಂಡು ಅತಿಶಿ ಮರ್ಲೇನಿಂದ ಹಿಡಿದು ಎಲ್ಲರೂ ಕೂಡ ಇಪ್ಪತ್ತೆರಡು ಜನ, ಇಪ್ಪತ್ತೊಂದು ಜನ, ಅಮಾನತುಲ್ಲಾ ಖಾನ್ ಒಬ್ಬ ಅವತ್ತು ವಿಧಾನಮಂಡಲದ ಅಧಿವೇಶನಕ್ಕೆ ಬಂದಿರಲಿಲ್ಲ, ಆದ್ದರಿಂದ ಆತನನ್ನು ಬಿಟ್ಬಿಡಿ, ಉಳಿದ ಇಪ್ಪತ್ತೊಂದು ಜನ ಬೀದಿಯಲ್ಲಿ ಕೂತ್ಕೊಂಡು ಲಬೋ ಲಬೋ ಹೇಳ್ತಾ ಇದ್ದಾರೆ, ನಮ್ಮನ್ನು ಒಳಗೆ ಬಿಡಿ, ಒಳಗೆ ಬಿಡಿ, ಒಳಗೆ ಬಿಡಿ ಅಂತಾರೆ. ನೋಡಿ, ಇವರಿಗೆ ದುರಹಂಕಾರ ಎಷ್ಟಿದೆ ಅಂದರೆ, ಯಾವಾಗ ಮೂರು ದಿವಸ ಇವ್ರನ್ನ ಅಮಾನತಿನಲ್ಲಿ ಇಡ್ಲಾಯ್ತಲ್ಲ ವಿಧಾನಮಂಡಲದ ಅಧಿವೇಶನದಲ್ಲಿ, ಆ ಸಂದರ್ಭದಲ್ಲಿ ಅತಿಶಿ ಮರ್ಲೇನ ಒಳಗಡೆ ಹೋಗಿ ವಿಧಾನಸಭಾಧ್ಯಕ್ಷರ ಕೊಠಡಿಗೆ ಹೋಗಿ ಲಂಚ್ ಬ್ರೇಕಲ್ಲಿ, ದಯವಿಟ್ಟು ನಮಗೆ ಆಸ್ಪದ ಕೊಡಿ, ಈ ರೀತಿ ನೀವು ಅಮಾನತಿನಲ್ಲಿ ಇಟ್ಟರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೇಗಾಗತ್ತೆ, ನಾವು ಗಲಾಟೆ ಮಾಡೋಲ್ಲ, ಚರ್ಚೆ ಮಾಡೋಣ ಅಂತ ಒಂದು ಮಾತು ಹೇಳಿದರೆ ವಿಧಾನಸಭಾಧ್ಯಕ್ಷ ತಕ್ಕೊಂಡ್ಬಿಡೋರು, ವಿಡ್ರಾ ಮಾಡಿರೋರು ಅಮಾನತನ್ನು. ಒಂದು ಪತ್ರವನ್ನು ಬರ್ಸ್ಕೊಂಡು, ಮುಚ್ಚಳಿಕೆಯನ್ನು ಬರ್ಸ್ಕೊಂಡು, ಒಂದು ಹೇಳಿಕೆಯನ್ನು ತಗೊಂಡು ಎಲ್ಲರನ್ನೂ ವಾಪಸ್ ವಿಧಾನಮಂಡಲದ ಅಧಿವೇಶನದಲ್ಲಿ ಕೂರಿಸೋರು. ಆದರೆ ಅವರಿಗೆ ಅಧಿವೇಶನದಲ್ಲಿ ಕೂಡೋದು ಬೇಕಾಗಿಲ್ಲ, ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗಬೇಕು. ಒಳಗಡೆ ನಡೀತಾ ಇರುವಂಥ ಸಿ ಎ ಜಿ ರಿಪೋರ್ಟ್ ಏನಿದೆಯಲ್ಲ ಅದು ಜನರಿಗೆ ತಲುಪಬಾರದು. ಅದಕ್ಕಿಂತ ನಮ್ಮ ಧಿಕ್ಕಾರದ ಕೂಗು, ಪ್ರತಿಭಟನೆ, ನಾವು ಹೊರಗಡೆ ಇದ್ದದ್ದು ಪ್ರಜಾಪ್ರಭುತ್ವ ವಿರೋಧಿ ಧೋರಣೆ ಅಂತ ಕೂಗ್ತಾ ಇರೋದು, ಅದು ನ್ಯಾಷನಲ್ ಲೆವೆಲಲ್ಲಿ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಸುದ್ದಿ ಆಗಬೇಕು. ಇದು ಇವರ ಲೆಕ್ಕಾಚಾರ ಆಗಿರುತ್ತೆ. ನಿಜಕ್ಕೂ ಇವರು ಸಕಾರಾತ್ಮಕವಾಗಿ ಪಾಲ್ಗೊಳ್ಳಬೇಕು ಅಂದಿದ್ರೆ ಎರಡು ನಿಮಿಷದ ಕೆಲಸ ಇತ್ತು, ಆ ಕೆಲಸವನ್ನು ಇವರು ಮಾಡಲಿಲ್ಲ. ಈಗ ಸಿ ಎ ಜಿಯ ಒಂದೊಂದೇ ವರದಿಗಳನ್ನು ಈ ಪಬ್ಲಿಕ್ ಅಕೌಂಟ್ ಕಮಿಟಿ ಅಂತಿದೆ, ಪಿ ಎಸ್ ಸಿ ಅಂತಾರೆ, ಪ್ಯಾಕ್ ಅಂತ, ಅದಕ್ಕೆ ವಹಿಸಲಾಗಿದೆ. ಅವರು ಲೆಕ್ಕಾಚಾರವನ್ನು ಮಾಡಿ ಯಾವ್ಯಾವ್ದು ಎಷ್ಟು ಅಂತ ನಿಖರವಾದಂಥ ಸಂಖ್ಯೆಗಳ ಮೂಲಕ ಇವ್ರ ಮೇಲೆ ಕೇಸ್ ಯಾವ ರೀತಿ ಹಾಕ್ಬೋದು ಅನ್ನೋದು ತೀರ್ಮಾನ ಆಗುತ್ತೆ ಮುಂದೆ. ಅಂದರೆ ಮೂರು ತಿಂಗಳ ಗಡುವಿದೆ. ಅದಾದ ಮೇಲೆ ಅರವಿಂದ್ ಕೇಜ್ರಿವಾಲ್ ಸರ್ಕಾರದಲ್ಲಿ ಆದಂಥ ಈ ರೀತಿಯ ಅಪಸವ್ಯಗಳೇನಿದೆ, ಭ್ರಷ್ಟಾಚಾರ ಏನಿದೆ, ಹಗಲು ದರೋಡೆ ಏನಿದೆ, ಅದರ ಕುರಿತಾಗಿ ಮುಂದೆ ಕೈಗೊಳ್ಳಬೇಕಾದಂಥ ಕ್ರಮ ತೀರ್ಮಾನ ಆಗತ್ತೆ. ಈ ಮಧ್ಯೆ ವಿಧಾನಮಂಡಲದಲ್ಲಿ ಭಾಳ ಆಸಕ್ತಿಕರವಾದಂಥ, ಕುತೂಹಲಕರವಾದಂಥ ಚರ್ಚೆ ನಡೀತು. ಒಬ್ಬ ಇವರಿದ್ದಾರೆ, ಅವರ ಹೆಸರು ಮೋಹನ್ ಸಿಂಗ್ ಬಿಷ್ಟ್ ಅಂತೇಳಿ. ಈತ Mustafabad ಅನ್ನುವಂಥ ಮುಸಲ್ಮಾನರ ಪ್ರದೇಶದಲ್ಲಿ ಗೆದ್ದಂಥ ಅಭ್ಯರ್ಥಿ ಈ ಮೋಹನ್ ಸಿಂಗ್ ಬಿಷ್ಟ್. ಈತನ ಪರವಾಗಿ ಅಮಿತ್ ಶಾ ಅವರು ಪ್ರಚಾರ ಮಾಡಿದರು. ಅಮಿತ್ ಶಾ ಪ್ರಚಾರ ಮಾಡುವ ಸಂದರ್ಭದಲ್ಲಿ ಈ ಮೋಹನ್ ಸಿಂಗ್ ಬಿಷ್ಟನ್ನು ಗೆದ್ದು ಗೆಲ್ಲಿಸ್ಕೊಂಬನ್ನಿ, ಇವರು ಒಳ್ಳೆಯ ಸ್ಥಾನಮಾನ ಕೊಡ್ತೇನೆ ಅಂತ ಹೇಳಿದರು. ಈಗ ಆತನಿಗೆ ಡೆಪ್ಯೂಟಿ ಲೀಡರ್ ಸ್ಥಾನವನ್ನು ಕೊಡಲಾಗಿದೆ. ಆತ ಒಂದು ಮಾತನ್ನು ಹೇಳ್ತಾರೆ, ಮುಸ್ತಫಾಬಾದ್ಗೆ Mustafabad ಅಂತ ಯಾಕೆ ಹೆಸರಿರಬೇಕು, ನಮಗೂ ಮುಸ್ತಫಾಗೂ ಇಲ್ಲಿ ಏನು ಸಂಬಂಧ, ಆದ್ದರಿಂದ ಅದನ್ನು ಶಿವಪುರಿ ಅಂತ ಹೆಸರು ಚೇಂಜ್ ಮಾಡೋಣ ಅಥವಾ ಶಿವವಿಹಾರ್ ಅಂತ ಹೆಸರು ಬದಲಿ ಮಾಡಿ ಅಂತ ಆತ ಬೇಡಿಕೆಯನ್ನು ಇಟ್ಟಿದ್ದಾನೆ. ಇನ್ನು ಮಹಮ್ಮದ್ಪುರ ಅಂತ ಇದೆ. ಮಹಮ್ಮದ್ಪುರ ಅಂತ ಯಾವ ಕಾರಣಕ್ಕೆ ಇಟ್ಟಿದ್ದಾರೆ, ಅದಕ್ಕೆ ಯಾವುದೇ ಐತಿಹ್ಯ ಇಲ್ಲ, ಅದರಿಂದ ಯಾವುದೇ ರೀತಿಯಾದಂಥ ನಮ್ಮ ಹಿಂದಿನ ಇತಿಹಾಸದ ವೈಭವವನ್ನು ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅದಕ್ಕೆ ಮಾಧವಪುರ ಅಂತ ನಾಮಕರಣ ಮಾಡಬೇಕು ಅಂತ ಬೇಡಿಕೆಯನ್ನು ನೀಡಲಾಗಿದೆ. ಇನ್ನೊಬ್ಬ ಶಾಸಕಿ ಭಾಳ ಚೆನ್ನಾಗಿ ಹೇಳಿದರು. ಒಬ್ಬ ಗ್ರಾಮೀಣ ಮಹಿಳೆ ಆಕೆ ಆಕೆ ಮಾತಾಡಿದ್ದು ಅಲ್ಲಿಯ ಭಾಷೆಯನ್ನೇ ಮಾತಾಡ್ತಾ ಇದ್ರು ವಿಧಾನಮಂಡಲದ ಅಧಿವೇಶನ ಅಂತ ನನಗೆ ಭಾಳ ಖುಷಿ ಆದದ್ದು. ಅಂಥ ಮಹಿಳೆಯರು ಬಂದು ಮಾತನಾಡುವಂಥ ವ್ಯವಸ್ಥೆ ಪ್ರಜಾಪ್ರಭುತ್ವದಲ್ಲಿ ಆಗಬೇಕು. ಯಾರೋ ಎಲೈಟ್ ಕ್ಲಾಸ್ ಅವ್ರು ಬಂದು ಇಂಗ್ಲೀಷಲ್ಲಿ ಟುಸ್ ಪುಸ್ ಮಾತಾಡೋದಲ್ಲ. ಅತ್ಯಂತ ಗ್ರಾಮೀಣ ಹಿನ್ನೆಲೆಯಿಂದ ಬಂದಂಥ, ಯಾವುದೇ ರಾಜಕೀಯ ಸೋಂಕು ಇರಲಾರ್ದಂಥ, ಫ್ರೆಶ್ ಆಗಿರುವಂಥ ಜನ ರಾಜಕೀಯಕ್ಕೆ ಬಂದಾಗ ಏನಾದರೂ ಹೊಸತನ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅವರು ಹೇಳ್ತಾರೆ, ನನ್ನ ಕಾನ್ಸ್ಟಿಟ್ಯೂಯೆನ್ಸಿ ಹೆಸರು ನಜಬ್ಗಢ ಅಂತಿದೆ, ನಜಬ್ಗಢ ಅಂತ ಯಾಕೆ ಹೆಸರಿಟ್ಟಿದ್ದೀರಿ, ಯಾವ ಕಾರಣಕ್ಕೆ? ನಮ್ಮ ಎಲ್ಲ ಹೆಸರುಗಳು ಕೂಡ ಆಕ್ರಮಣಕಾರರ ಹೆಸರುಗಳಿವು. ಭಾರತ ದೇಶದ ಮೇಲೆ, ಅದರಲ್ಲೂ ಈ ದಿಲ್ಲಿಯ ಮೇಲೆ ಮೊಘಲರು ಬಂದು ದಾಳಿಯನ್ನು ಮಾಡಿ ನಮ್ಮನ್ನು ಸಂಪೂರ್ಣವಾಗಿ ನಾಶ ಮಾಡಿ ನಮ್ಮ ಸಂಸ್ಕೃತಿ, ನಮ್ಮ ವೈಭವ ಎಲ್ಲವನ್ನ ಲೂಟಿ ಮಾಡ್ಕೊಂಡು ಹೋದಂಥವರ ಹೆಸರುಗಳನ್ನು BabarRoad, HumayunRoad, AkbarRoad, Nazabgarh, Mohammadpur, ಈ ರೀತಿ ಜಂಗ್ಪುರ, ಈ ರೀತಿ ಹೆಸರುಗಳನ್ನ ಇಡಲಾಗಿದೆ. ಈ ಹೆಸರುಗಳನ್ನು ಬದಲಿ ಮಾಡುವ ಕೆಲಸ ಆಗಲಿ, ಹೆಸರುಗಳನ್ನ ಬದಲಿ ಮಾಡುವಾಗಲೂ ಕೂಡ ಅದು ಯೋಗ್ಯವಾಗಿರುವ ಹೆಸರನ್ನು ಇಡಬೇಕು, ಆ ಜಾಗಕ್ಕೆ ಅದು ಪ್ರಸಕ್ತ ಆಗಿರಬೇಕು. ಉದಾಹರಣೆ, ದಿಲ್ಲಿ ಅಂತ ಹೆಸರಿದೆ, ಇಂದ್ರಪ್ರಸ್ಥ ಅಂತ ಇರುವಂಥ ಹೆಸರು, ಅದಕ್ಕೆ ಅದಕ್ಕೆ ಐತಿಹ್ಯ ಇದೆ, ಇತಿಹಾಸ ಇದೆ, ಪೌರಾಣಿಕ ಹಿನ್ನೆಲೆ ಇದೆ. ಬಾಬರ್ ರೋಡ್ ಅಂತ ಯಾವ ಕಾರಣಕ್ಕೆ ಇಡ್ತೀರಿ? ಆತ ಬಂದು ನಮ್ಮ ಮೇಲೆ ದಾಳಿ ಮಾಡಿ ನಮ್ಮನ್ನು ಲೂಟಿ ಮಾಡಿದಾನೆ ಅನ್ನೋದನ್ನು ನೆನಪಿಸ್ಕೊಳ್ಳಿಕ್ಕೋಸ್ಕರ ಬಾಬರ್ ರೋಡ್ ಅಂತ ಇಡ್ದ. ಔರಂಗಜೇಬ ಜೇಬ್ ರೋಡ್ ಅಂತ ಯಾಕೆ ಹೆಸರು ಇಡಬೇಕು? ದಿಲ್ಲಿಯ ಪ್ರತಿಷ್ಠಿತ ರೋಡ್ಗಳ ಹೆಸರೆಲ್ಲ ಮೊಘಲರ ಹೆಸರುಗಳೇ. ಇದನ್ನು ಬದಲಾವಣೆ ಆಗಬೇಕು ಅಂತ ಭಾಳ ದೊಡ್ಡ ಮಟ್ಟದ ಆಗ್ರಹ ವಿಧಾನಮಂಡಲದಲ್ಲಿ ನಡೀತಾ ಇದೆ. ಬಹುಶಃ ಇದು ಹೊಸ ದಿಕ್ಕಿನತ್ತ ಸರ್ಕಾರ ಹೋಗ್ತಾ ಇರೋದಕ್ಕೆ ನಿದರ್ಶನ ಆಗಿರಬಹುದು. ಏನಾಗತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಮೊಹಲ್ಲಾ ಕ್ಲಿನಿಕ್ನಲ್ಲಿ ಆದಂಥ ದೊಡ್ಡ ಹಗರಣದ ಕುರಿತಾಗಿ ಅಂಕಿಅಂಶಗಳ ಸಮೇತ ಜೊತೆಗೆ ಇಟ್ಕೊಂಡು ಕೂತಿದ್ದೀನಿ, ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.